ಫೈನಲಿ ನಮ್ಮ ಜೊತೆ ಇದೆ ಹೊಸದಾಗಿ ರಿಲೀಸ್ ಆಗಿರುವಂಥ Tata Curvv. ಸೊ ನೋಡೋಕೆ ಕೂಡ ಒಳ್ಳೆ ದೊಡ್ಡ ಕಾರ್ ಅಂತಲೂ ಫೀಲ್ ಬರುತ್ತೆ. ಆ್ಯಂಡ್ ಫ್ರಂಟಲ್ಲಿ ನಾವು ನೋಡೋದಾದರೆ ಸೀಕ್ವೆನ್ಷಿಯಲ್ ಇಂಡಿಕೇಟರ್ಸ್ ಬರುತ್ತೆ. ಸೊ ಫ್ರಂಟ್ ಗ್ರಿಲ್ ನೀವು ನೋಡ್ತಾ ಇರ್ತೀರ, ಫುಲ್ ಗ್ಲಾಸ್ ಬ್ಲ್ಯಾಕ್ ಫಿನಿಶಲ್ಲೇ ಬರುತ್ತೆ ನಮಗೆ. ಅಲ್ಲೂ ಕೂಡ ಒಂದು ಪ್ಯಾನಲ್ ಗ್ಯಾಪ್ಸ್ ಕೊಟ್ಟಿದ್ದಾರೆ, ಯಾಕಂದರೆ ರೇಡಿಯೇಟರ್ ಕೂಲಿಂಗ್ಗೋಸ್ಕರ. ಆ್ಯಂಡ್ ಗ್ಲಾಸ್ ಬ್ಲ್ಯಾಕ್ ಫಿನಿಶಲ್ಲೂ ಕೂಡ ನಮಗೆ ಸೆಂಟರಲ್ಲಿ ಕ್ರೋಮ್ ಫಿನಿಶ್ ಆಗಿದೆ. ಸೊ ಅದು ಕೂಡ ನೋಡೋಕೆ ಚೆನ್ನಾಗಿ ಕಾಣುತ್ತೆ. And fully end to end ನಮಗೆ L E D D R Ls ಬರುತ್ತೆ. ಅದರಲ್ಲೂ ಕೂಡ ಹೋಮ್ ಫಂಕ್ಷನ್ ಕೂಡ ಇದೆ, welcome home function ಕೂಡ ಇದೆ. ಸೊ ನೀವು ಯಾರ್ಯಾರು ಸಫಾರಿಲೆಲ್ಲ ನೆಕ್ಸಾನೆಲ್ಲ ನೋಡಿರ್ತೀರಾ, ಸೊ ಅದೇ ಥರ ನಮಗೆ welcome home function ಕೂಡ ಬರುತ್ತೆ. ಆ್ಯಂಡ್ ಅವಾಗ ಹೇಳ್ದಂಗೆ ವೀಲ್ ಬೇಸ್ ಬಂದು ಸಣ್ಣದಿರೋದ್ರಿಂದ ಸೊ ಒಳಗಡೆ ಕ್ಯಾಬಿನ್ ಸ್ಪೇಸು ಸ್ವಲ್ಪ ಅನ್ಕ ಸ್ವಲ್ಪ ಕಂಜೆಸ್ಟೆಡ್ ಆಗಿ ಅನಿಸುತ್ತೆ. ಇದು ರೈವಲ್ಸು ಟಾಟಾ ಅಲ್ಲ, ಸೊ ಇದು ರೈವಲ್ಸ್ ಬಂದು ಕಿಯಾ ಸೆಲ್ಟೋಸು ಆ್ಯಂಡ್ ಕ್ರೆಟಾಗೆಲ್ಲ ಎಲಿವೇಟು, ಗ್ರ್ಯಾಂಡ್ ವಿಟಾರ, ಆಮೇಲೆ I rider, ಪ್ರತಿಯೊಂದು ಫೀಚರ್ಸ್ ಎಲ್ಲ ನೋಡಿದ್ರೆ ಒಳಗಡೆ ಇರೋ ಕ್ಯಾಬಿನ್ ಸ್ಪೇಸ್ ಕಮ್ಮಿ ಇರುತ್ತೆ. ಬಟ್ ಇದ್ರ ಲುಕ್ಸಿಂದ, ಡೈನಾಮಿಕ್ಸಿಂದ ಕಾರ್ ಜನರು ತೊಗೋಬೋದು. ಬಟ್ ಇಂಟೀರಿಯರ್ಸ್ ಒಳ್ಳೆ ಕ್ಯಾಬಿನ್ ಸ್ಪೇಸಿಂದ ನೀವು ನೋಡೋಕೆ ಹೋದರೆ ಅದ್ರ ರೈವಲ್ಸ್ಗಳೇ ಬೆಟರ್ ಕ್ಯಾಬಿನ್ ಸ್ಪೇಸ್ ಅಂತಲೂ ಕೂಡ ಹೇಳ್ಬೋದು. One point two turbo petrol, hundred and twenty P S of horse power, one seventy newton meter of torque ಬರುತ್ತೆ. So normal regular petrol engine ಏನಿತ್ತು ಅದು ಕೂಡ ಇದರಲ್ಲೇ ಇದೆ. ಆ್ಯಂಡ್ ಮೇಜರ್ ಆಗಿ ನಮಗೆ one point five litre turbo diesel ಬರುತ್ತೆ, hundred and eighteen P S of horse power, two sixty newton meter of torque, almost hundred newton meter ಜಾಸ್ತಿ ಬರುತ್ತೆ ನಮಗೆ ಡೀಸೆಲ್ ಟರ್ಬೋಲಿ. ಪ್ರತಿ L E D projector headlamps ಬರುತ್ತೆ ಹಾಗೂ ಫಾಗ್ ಲ್ಯಾಂಪ್ಸ್ ಇಲ್ಲೂ ಕೂಡ ನೋಡ್ಬೋದು, ಪ್ರೊಜೆಕ್ಟರಲ್ಲೇ ಇರುತ್ತೆ ಫಾಗ್ ಲ್ಯಾಂಪ್ಸು, ಕೆಳಗಡೆ ಇರುತ್ತೆ. ಸೊ ಎಲ್ ಇ ಡಿ ಕೂಡ ಬೇ ಸ್ವಲ್ಪ ಲೋ ಅಲ್ಲಿ ಪ್ಲೇಸ್ ಆಗಿರೋದ್ರಿಂದ ನಮಗೆ ಒಳ್ಳೆ ಥ್ರೂ ಇರುತ್ತೆ ಅಂತಲೇ ಹೇಳ್ಬೋದು ಹೆಡ್ಲೈಟು. ಆ್ಯಂಡ್ ಫಾಗ್ ಲ್ಯಾಂಪ್ಸ್ ಕೂಡ ಅಲ್ಲೇ ಬರುತ್ತೆ. ಆ್ಯಂಡ್ ಏರ್ ಇನ್ಲೆಟ್ಸ್ ಕೂಡ ಇದೆ for better dynamics, for the better economy ಅಂತಲೇ ಹೇಳ್ಬೋದು. And illuminated Tata logo, flat bottom steering wheel, leather seats ಬರುತ್ತೆ, ten point two five inch infotainment system, modes ಕೂಡ ಬರುತ್ತೆ, ಡ್ರೈವರ್ ಡ್ರೈವಿಂಗ್ ಮೋಡ್ಸ್ ಕೂಡ ಇದೆ, ಸಿಟಿ, ಈಕೋ, ಸ್ಪೋರ್ಟು. ಆ್ಯಂಡ್ ಪ್ರತಿಯೊಂದು ಎಲೆಕ್ಟ್ರಾನಿಕ್ಸು ಕೂಡ ಏನೇನು ನಾವು ಓಪನ್ ಮಾಡಬೇಕು, boot lid, traction control on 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 off, engine start stop button ಬರುತ್ತೆ. ಪ್ರತಿಯೊಂದು ಫೀಚರ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. So manual gear box, physical hand brake ಬರುತ್ತೆ, ಯಾವ ಥರ ಎಲೆಕ್ಟ್ರಾನಿಕ್ ಬಟನ್ ಹ್ಯಾಂಡ್ ಬ್ರೇಕ್ ಬರೋದಿಲ್ಲ. Wireless charging pad. Major drawback ಬಂದು ಕಪ್ ಹೋಲ್ಡರ್ಸ್ ಇಲ್ಲ ಈ ಕಾರಲ್ಲಿ ಫ್ರಂಟಲ್ಲಿ ನಮಗೆ, ಅದೊಂಥರ ಮೇಜರ್ ಡ್ರಾಬ್ಯಾಕ್ ಅಂತಲೇ ಹೇಳ್ಬೋದು. ಕಪ್ ಹೋಲ್ಡರ್ಸ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಪ್ರತಿಯೊಂದು ಕಾರಲ್ಲೂ ಇರೋದು ಫ್ರಂಟ್ ಸೈಡಲ್ಲಿ, ಇದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ. ಅಡ್ಜಸ್ಟಬಲ್ ಆಮ್ರೆಸ್ಟ್ ಏನು ಬರೋದಿಲ್ಲ, ಜಸ್ಟ್ ಫಿಕ್ಸ್ಡ್ ಆಮ್ರೆಸ್ಟು ಸ್ವಲ್ಪ ಕೆಳಗಡೆ ಇದೆ. ಅದೇ ನಮಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗುತ್ತೆ. ಇಲ್ಲೊಂದು ಸ್ವಲ್ಪ ಮೇಲಿದ್ದಿದ್ರೆ, ಈ ಕಡೆ ಅಡ್ಜಸ್ಟಬಲ್ ಫ್ರಂಟ್ ಮಾಡೋಂಗಿದ್ದಿದ್ರೆ ಸೊ ನಮಗೆ ಚೆನ್ನಾಗಿರೋದು. ಸೊ ಯಾವ ಥರ ಅಡ್ಜಸ್ಟ್ ಮಾಡೋಕ್ಕಾಗೋದಿಲ್ಲ. ಇಲ್ಲೂ ಕೂಡ glass black finish, fit and finish ನೋಡೋಕ್ಕೆ ಡೇ ಬೈ ಡೇ ಹೊಸ ಕಾರ್ಗಳಲ್ಲಿ ಇಂಪ್ರೂವ್ ಆಗ್ತಿದೆ ಅಂತ ಅನಿಸುತ್ತೆ ಟಾಟಾ cars. And engine start stop button, M I D control ಮಾತ್ರ ಫುಲ್ಲು ಗುಹೆಲಿ ಇಟ್ಟಂಗೆ ಇಟ್ಬಿಟ್ಟಿದ್ದಾರೆ ಒಳಗಡೆ. ಸೊ ನಾವೇ ಒಳಗಡೆ ಹೋಗಿ ನೋಡಬೇಕು, ಅಷ್ಟು ಒಳಗಡೆ ಇದೆ info instrument cluster. Air bag, six air bag standards ಹಾಗೆ ಹೇಳ್ದಂಗೆ, boot lid open, hazard light, ಪ್ರತಿಯೊಂದು ಫೀಚರ್ಸು ಕೂಡ, automatic climate control, dual zone control, ಪ್ರತಿಯೊಂದು dual zone A C, automatic climate control, boot lid open, traction control on off, ಪ್ರತಿಯೊಂದು ಫೀಚರ್ಸ್ ಕೂಡ ನಮಗೆ ಇಲ್ಯುಮಿನೇಟೆಡ್ ಆಗಿ ಇಲ್ಲೇ ಟಚ್ ಟಚ್ ಸ್ಕ್ರೀನಲ್ಲೇ ಬರುತ್ತೆ. ಅದೊಂಥರ ಒಳ್ಳೆ ಟಾಟಾ ಕಾರ್ಸಲ್ಲಿ ಏನೇನು ಬರ್ತಿತ್ತು ಸೇಮ್ ಅದೇ ಥರನೇ ಇದೆ. ಸೊ ಪ್ರತಿಯೊಂದು ಒಳಗಡೆ ಇರೋ ಫೀಚರ್ಸು ನೆಕ್ಸಾನು, ಸಫಾರಿ, ಸೊ ಹ್ಯಾರಿಯರು ಎಲ್ಲ ಸೇರಿಸಿ ಕಳಿಸಿ ಸ್ವಲ್ಪ ಎಲ್ಲ ಹಾಕಿದ್ದಾರೆ. ಸೊ ಮೇಜರ್ ಚೇಂಜಸ್ ಬಂದು ನಮಗೆ ಕಾರ್ ಲುಕ್ಸು, ಕಾರ್ ಡೈನಾಮಿಕ್ಸು, ಅದು ಬಿಟ್ಟರೆ ನಮಗೆ ಬೇರೆ ಏನು ಬರೋದಿಲ್ಲ. ಸೊ ಇದರಲ್ಲಿ ಒಂಥರ ಹೈಟ್ ಫೀಲ್ ಬರುತ್ತೆ, ಎಸ್ ಯು ವಿ ಫೀಲ್ ಬರುತ್ತೆ, ಡ್ರೈವಿಂಗ್ ಕೆಪಬಿಲಿಟೀಸು ಕೂಡ ಚೆನ್ನಾಗಿರುತ್ತೆ. ಸೊ ಅದರಿಂದ ಈ ಕಾರಲ್ಲಿ ಈ ಕಾರ್ ಮಾಡಿರುವಂಥದ್ದು ಒಂದು ಸ್ವಲ್ಪ ಆಫ್ ರೋಡ್ ಹೋಗೋಕ್ಕೂ ಕೂಡ ಕಂಫರ್ಟಬಲ್ ಆಗಿರೋಕ್ಕೆ. ಆ್ಯಂಡ್ ಇಲ್ಲಿ ನಮಗೆ ಕೂಲಿಂಗ್ ಫಂಕ್ಷನ್ ಗ್ಲೋ ಬಾಕ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ಕೂಡ ಒಂದು small storage space, wireless charging pad, so power windows controls ಇರ್ಬರುತ್ತೆ. O R M controls ನಮಗೆ ಮಿರರಲ್ಲೇ ಕೊಟ್ಟಿದ್ದಾರೆ. So typical Tata steering wheel ಅಂತಲೇ ಹೇಳ್ಬೋದು, ಫ್ಲಾಟ್ ಬಾಟಮ್ ಸ್ಟೇರಿಂಗ್ ವೀಲು. ಇಲ್ಲೇನು ಕ ಲೆದರ್ ಕ ಕಲರ್ ಇದೆ, ಸೊ ಇಲ್ಲೂ ಕೂಡ ಕ್ಯಾರಿ ಆನ್ ಆಗಿದೆ. ಒಂಥರ ಪ್ರೀಮಿಯಂ ಫೀಲ್ ಬರುತ್ತೆ. ಪ್ರೀಮಿಯಂ ಫೀಲು ಟಾಟಾ ಕಾರ್ಸಲ್ಲಿ ಪ್ರತಿಯೊಂದು ಕಾರಲ್ಲೂ ಇತ್ತು, ಹ್ಯಾರಿಯರು ನೆಕ್ಸಾನ್ ಬಂದಾಗಿಂದನೂ. ಸೊ ಪ್ರೀಮಿಯಂ ಫೀಲ್ ಅನ್ನೋದು ಏನಿಲ್ಲ, ಜಸ್ಟ್ ಒಂದು ಫಿಟ್ ಆ್ಯಂಡ್ ಫಿನಿಶ್ನ ರೆಡಿ ಮಾಡ್ಕೋಬೇಕು, ಪ್ಯಾನಲ್ ಗ್ಯಾಪ್ಸ್ಗಳು ಅಲ್ಲಿ ಇಲ್ಲಿ. ಸೊ ಹೈಟ್ ಅಡ್ಜಸ್ಟಬಲ್ ಫ್ರಂಟ್ ಮೇಲೆ ಕೆಳಗಡೆ ಮಾಡ್ಬೋದು. ರೀ ಅದು ಬಿಟ್ಟು ನಮಗೆ ರೀಚು ಮತ್ತು ಫಾರ್ ಮಾಡೋಕ್ಕಾಗುತ್ತೆ ಇಲ್ಲ, ರೀಚ್ ಆಗುತ್ತೆ, ರೀಚ್ ಆಗೋಲ್ಲ. ಆ್ಯಂಡ್ ಒಳಗಡೆ ಕೂಡ ತಳ್ಳೋಕ್ಕಾಗಲ್ಲ, ಬರೀ ಮೇಲ್ಗಡೆ ಕೆಳಗಡೆ ಮಾತ್ರ ನಾವು ಸ್ಟೇರಿಂಗ್ ವೀಲ್ ಟಿಲ್ಟ್ ಮಾಡ್ಬೋದು ಅಷ್ಟೇ, ಟೆಲಿಸ್ಕೋಪಿಕ್ ಇಲ್ಲ. ಆ್ಯಂಡ್ ಓ ಆರ್ ಎಮ್ ಕಂಟ್ರೋಲ್ಸ್ ಇಲ್ಲೇ ಬರುತ್ತೆ. Tweeters, four speakers, four tweeters, one sub for J B L system. ಅದಕ್ಕಿಂತ ಇನ್ನೇನು ಬೇಕು, ಒಳ್ಳೆ ಇದಂತಲೇ ಹೇಳ್ಬೋದು. ಆ್ಯಂಡ್ ಪ್ಯಾನರಾಮಿಕ್ ಸನ್ರೂಫು, ವಾಯ್ಸ್ ಅಸಿಸ್ಟೆನ್ಸಲ್ಲೇ ಕೂಡ ನಾವು ಪ್ಯಾನರಾಮಿಕ್ ಸನ್ರೂಫ್ ಕೂಡ ಓಪನ್ ಮಾಡ್ಬೋದು, ಪ್ರತಿಯೊಂದು ಕಾರಲ್ಲಿ ಇದ್ದೇ ಇದೆ. ಆ್ಯಂಡ್ ಮ್ಯಾನ್ಯಲಿ ಕೂಡ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಮಗೆ S O S passenger air bag on off ಕೂಡ ಇದೆ. ಆ್ಯಂಡ್ ಮ್ಯಾಗ್ಝಿನ್ ಹೋಲ್ಡರ್ ಬಂದು ನಮಗೆ ಟಿಕೆಟ್ ಹೋಲ್ಡರ್ಸ್ ಇದು ಬಂದು ನಮಗೇನು ಮಿರರ್ ಕೊಟ್ಟಿಲ್ಲ driver side. So simple and clean premium steering ಅಂತಲೇ ಕಾಕ್ ಡ್ರೈವರ್ ಕಾಕ್ಪಿಟ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿ ಸಕ್ಕತ್ತಾಗಿದೆ. ಇಲ್ಯುಮಿನೇಟೆಡ್ ಟಾಟಾ ಲೋಗೋ ಪ್ರತಿಯೊಂದು ಕಾರಲ್ಲಿ ಇದ್ದೇ ಇತ್ತು. ಸೊ ಆ್ಯಂಡ್ ನಮಗೆ ರೈನ್ ಸೆನ್ಸಿಂಗ್ ವೈಪರ್ ಕೂಡ ಬರುತ್ತೆ, ಅದ್ರ ಜೊತೆ ಲೆವೆಲ್ ಟು ಅಡ್ಯಾಸ್ ಕೂಡ ಬರುತ್ತೆ. ಮೇಜರ್ ಟಾಟಾ ಕರ್ವ್ ಅಂತ ಅನ್ಸೋದೇ ನಮಗೆ ಸೈಡ್ ಫೇಶ್ ಆ್ಯಂಡ್ ರಿಯರ್ ಪ್ರೊಫೈಲಿಂದ. ಫ್ರಂಟಿಂದ ನಾರ್ಮಲ್ ಟಾಟಾ ಕಾರ್ಸ್ ಯಾವ್ಯಾವ್ದು ಇರುತ್ತೆ ಸೇಮ್ ಅದೇ ಥರನೇ ಇದೆ, ಬಟ್ ಲಿಟಲ್ ಬಿಟ್ ಒಂಚೂರು ಚೇಂಜಸ್ಸಿಂದ ಗೊತ್ತಾಗ್ಬೋದೇನೋ. ಬಟ್ ಇನ್ನು ಸೈಡ್ ಫೇಶಿಯಲ್ ಬಗ್ಗೆ ಮಾತಾಡೋದಾದರೆ ನಮಗೆ ಇನ್ನು ನಮ್ಮ ಇಂಡಿಯನ್ ರೋಡ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟು ಆ್ಯಂಡ್ ನಮಗೂ ಕೂಡ ಗ್ರೌಂಡ್ ಕ್ಲಿಯರೆನ್ಸು. ಸೊ ಅದರಿಂದ ನಮಗೆ two nought eight M M two nought eight M M ground clearance ಕೊಟ್ಟಿದ್ದಾರೆ. Glass black finish mirrors, L E D turn indicators, L E D turn indicators, ಅದ್ರ ಜೊತೆ ನಮಗೆ three sixty degree camera. So mirror finish ಕೂಡ ನೋಡೋಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲಾಯ್ ವೀಲ್ಸ್ ಹಾಗೆ ನೋಡಿದ್ರಿ ಫುಲ್ಲಿ ನಮಗೆ ಬಾಡಿ ಕ್ಲಾಡಿಂಗ್ ಬರುತ್ತೆ ಗ್ಲಾಸ್ ಬ್ಲ್ಯಾಕ್ ಫಿನಿಷಲ್ಲಿ. ಸೊ ವೀಲ್ ಆರ್ಚ್ ಎಲ್ಲ ನನಗೆ ಗೊತ್ತಿರೋಂಗೆ ಸ್ವಲ್ಪ ದೊಡ್ಡ ಅನಿಸ್ತು ವೀಲ್ ಆರ್ಚ್ಗಳೆಲ್ಲ. ಅದು ಬಿಟ್ಟರೆ ಇನ್ನು ಸೈಡ್ ಫೇಶು ಕೂಡ ನೋಡೋಕೆ ಚೆನ್ನಾಗಿದೆ. ಆ್ಯಂಡ್ ಇನ್ನು ಡ್ರೈವರ್ ಸೈಡ್ ನಮಗೆ ರಿಕ್ವೆಸ್ಟ್ ಸೆನ್ಸರ್ ಕೂಡ ಬರುತ್ತೆ. ಅದ್ರ ಜೊತೆ ಹೊಸದಾಗಿ ಆ್ಯಡ್ ಆನ್ ಆಗಿರುವಂಥ ಫ್ಲೆಶ್ ಡೋರ್ ಹ್ಯಾಂಡಲ್ಸು. ಸೊ ಇದಂತೂ ಕೂಡ ಪ್ರೀಮಿಯಂ ಫೀಲ್ ಬರುತ್ತೆ. ಅದ್ರ ಜೊತೆ ನೀವು ಲೈಟ್ ಕೂಡ, ಇಲ್ಯುಮಿನೇಟೆಡ್ ಲೈಟ್ ಕೂಡ ಇದೆ. ನೈಟ್ ಟೈಮಲ್ಲಿ ನಾವು ಹುಡ್ಕೋಕ್ಕಾಗ್ದಲೇ ನಾವೇನಾದ್ರು ಮಾಡಿಬಿಟ್ರೆ ಅದಕ್ಕೋಸ್ಕರ ನೈಟಲ್ಲಿ ನಮಗೆ ಲೈಟ್ ಕೊಟ್ಟಿದ್ದಾರೆ. ಸೊ ನೀಟಾಗಿ ಹುಡ್ಕೋಕ್ಕೆ. ಆ್ಯಂಡ್ ಕ್ರೋಮ್ ಫಿನಿಶ್ ಬರುತ್ತೆ. ಫುಲ್ಲಿ ಡೋರ್ ಪ್ಯಾನಲ್ಸ್ ನಮಗೆ ಕ್ರೋಮ್ ಫಿನಿಶ್ ಬರುತ್ತೆ. ಆ್ಯಂಡ್ ಇನ್ನು ಪ್ಯಾನರಾಮಿಕ್ ಸನ್ರೂಫ್ ಎಲ್ಲ ಒಳಗಡೆ ಹೇಳ್ತೀನಿ, ಅದು ಕೂಡ ಒಂದು ಬೆಸ್ಟ್ ಫೀಚರ್ ಅಂತ ಹೇಳ್ಬೋದು. ಆ್ಯಂಡ್ ರೂಫು ಕೂಡ ನಮಗೆ ಗ್ಲಾಸ್ ಬ್ಲ್ಯಾಕಲ್ಲಿ ಫಿನಿಶ್ ಆಗಿರುತ್ತೆ. ಸೊ ಎಲ್ಲ ಈ ಟಾಟಾ ಕಾರ್ಸ್ಗಳು ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಅನ್ನೋದನ್ನ ಬೇಜಾನ್ ಯಾವ್ಯಾವ ಕಾರಲ್ಲಿ ತುಂಬಿಸ್ಬೋದೋ ಎಲ್ಲ ಕಾರಿಗೂ ತುಂಬಿಸ್ಬಿಟ್ಟಿದ್ದಾರೆ. ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಅನ್ನೋದನ್ನ ಪ್ರತಿಯೊಂದು ಕಾರಲ್ಲೂ ತುಂಬಿಸ್ಬಿಟ್ಟಿದ್ದಾರೆ. ಅಂದರೆ ಸ್ಪೋರ್ಟಿ ಫೀಲ್ ಬರುತ್ತೆ, ಒಂಥರ ಸ್ಪೋರ್ಟಿ ಲುಕ್ಕು ಕೂಡ ಬರುತ್ತೆ ಕಾರ್ಗೆ. ಕ್ಲಚ್ ಪೆಡಲ್ ಹ್ಯಾಂಡಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಎಕ್ಸ್ ಯು ನೀವು ನೋಡಿದ್ರಿ, ಅದು ಔಟ್ಸೈಡ್ ಬರ್ತಿತ್ತು. ಬಟ್ ಇದು ಕೂಡ ನಮಗೆ ಔಟ್ಸೈಡ್ ನಾವಾಗೆ ರೈಟ್ ಸೈಡಲ್ಲಿ ಪ್ರೆಸ್ ಮಾಡಿ ಇದನ್ನು ಆಚೆ ಎಳಿಬೇಕು. ಸೊ ಅವಾಗೋಸ್ಕರ ಅವಾಗಷ್ಟೇ ಮಾತ್ರ ಆಚೆ ಬರೋದು. ಟಾಪ್ ಎಂಡ್ ಮಾಡಲಲ್ಲಿ ನಮಗೆ ಕ್ರಿಯೇಟಿವ್ ಎಸ್ ಪ್ಲಸಲ್ಲಿ ನಮಗೆ ಏಯ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ. ಮಿಡ್ ವೇರಿಯಂಟಲ್ಲಿ ಸೆವೆನ್ ಇಂಚ್ ಸೆವೆನ್ ಮಿಡ್ ವೇರಿಯಂಟಲ್ಲಿ ಸೆವೆಂಟೀನ್ ಇಂಚ್ ಬರುತ್ತೆ. ಸೊ ಬೇಸಿಕಲಿ ನಮಗೆ ಸಿಕ್ಸ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ. ಸೊ ಫ್ರಂಟ್ ಡಿಸ್ಕ್ ಬ್ರೇಕ್ ಕೂಡ ನೋಡ್ತಾ ಇರ್ತೀವಿ. ಸೊ ಅದು ಕೂಡ ಒಂದು ರೆಡ್ ಕ್ಯಾಲಿಪರಲ್ಲಿ ಫಿನಿಶ್ ಮಾಡಿದ್ರೆ ಇನ್ನು ಸ್ವಲ್ಪ ಸ್ಪೋರ್ಟಿ ಫಿನಿಶ್ ಸ್ಪೋರ್ಟಿ ಲುಕ್ ಕೊಟ್ಟಿರೋದು. ಸೊ ಡೈಮಂಡ್ ಕಟ್ ಅಲಾಯ್ ಜೊತೆ ಒಂದು ಬ್ಲ್ಯಾಕ್ ಫಿನಿಶ್ ಕೂಡ ಕೊಟ್ಟಿದ್ದಾರೆ. ಆ ಕೂಪೆ ಡಿಸೈನು. ಸೊ ಇಲ್ಲೂ ಕೂಡ ಗ್ಲಾಸ್ ಬ್ಲ್ಯಾಕ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ ಫಿಟ್ ಆ್ಯಂಡ್ ಫಿನಿಶ್ ಅನ್ನೋದೇ ಮೇಜರ್ ಡ್ರಾಬ್ಯಾಕ್ ಅಂತ ಹೇಳ್ಬೋದು ಟಾಟಾ ಕಾರ್ಸ್ಗೆ. ಒಂದು ಪ್ಯಾನಲ್ ಗ್ಯಾಪ್ಸ್ ಆಗಿರ್ಬೋದು, ಇಲ್ಲಿ ಸ್ವಲ್ಪ ಜಾಸ್ತಿ ಪ್ಯಾನಲ್ ಗ್ಯಾಪ್ ಇದ್ದರೆ ಆ ಕಡೆ ಕರೆಕ್ಟಾಗಿರುತ್ತೆ, ಆ ಕಡೆ ಕರೆಕ್ಟಾಗಿರುತ್ತೆ, ಈ ಕಡೆ ಕಮ್ಮಿ ಇರುತ್ತೆ. ಸೊ ಈ ಥರ ಪ್ಯಾನಲ್ ಗ್ಯಾಪ್ಸ್ಗಳೇ ಒಂದು ಟಾಟಾ ಕಾರ್ಸ್ಗಳಿಗೆ ಡ್ರಾಬ್ಯಾಕ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಕರ್ವ್ ಬ್ಯಾಡ್ಜಿಂಗ್ ಬರುತ್ತೆ, chrome finish, rear three sixty degree camera, Tata logo. And ಇಲ್ಲೂ ಕೂಡ ನಮಗೆ L E D connected tail lamps ಬರುತ್ತೆ. ಆ್ಯಂಡ್ ಒಂಥರ ನೋಡೋಕೆ ಕೂಡ ಚೆನ್ನಾಗಿದೆ. ಪ್ರತಿಯೊಂದು ಕಾರಲ್ಲೂ ಕೂಡ ಕನೆಕ್ಟೆಡ್ ಟೈಲ್ ಲ್ಯಾಂಪ್ಸ್ ಬರುತ್ತೆ. ಆ್ಯಂಡ್ ಬೇಸ್ ನಮಗೆ ಸಿಲ್ವರ್ ಫಿನಿಶ್ ಸ್ಕಿಡ್ ಪ್ಲೇಟ್ ಬರುತ್ತೆ. Rear sensors and glass black ಫಿನಿಶಲ್ಲಿ finish ಆಗಿದೆ. ಇಲ್ಲೂ ಕೂಡ L E D tail lights and reverse fog lamp ಕೂಡ ಬರುತ್ತೆ. And gesture control boot lid ಕೂಡ ಇದೆ. ಸೊ ಟಾಪ್ ಎಂಡ್ ಮಾಡಲಲ್ಲಿ ನಮಗೆ ಗೆಸ್ಚರ್ ಕಂಟ್ರೋಲ್ ಬೂಟ್ ಲಿಡ್ ಕೂಡ ಬರುತ್ತೆ. ಸೊ ಅದರಿಂದ ಪ್ರತಿಯೊಂದು ಏನೇನು ಫೀಚರ್ಸ್ಗಳಿದೆ ಪ್ರತಿಯೊಂದನ್ನು ಈ ಕಾರಲ್ಲಿ ತುಂಬಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ರಿಯರ್ ವೈಪರ್ಸ್ ಬರೋದಿಲ್ಲ ನಮಗೆ, ರಿಯರ್ ಡಿಫಾಗರ್ ಬರುತ್ತೆ. ಸೊ ಕೂಪೆ ಡಿಸೈನ್ ಆದ್ದರಿಂದ ನೀವು ನೋಡ್ಬೋದು ಎಷ್ಟು ಸಕ್ಕದಾಗಿ ಕಾಣುತ್ತೆ ಕಾರು ರಿಯರ್ ಪ್ರೊಫೈಲಿಂದ. ಆ್ಯಂಡ್ ನಾರ್ಮಲ್ ಬೇಸಿಕ್ ವರ್ಷನಲ್ಲಿ ನಮಗೆ ನಾವೇ ಕೂಡ ಬೂಟ್ ಲಿಡ್ ಓಪನ್ ಮಾಡಬೇಕು. ಟಾಪ್ ಎಂಡ್ ಮಾಡಲ್ ನಮಗೆ ಗೆಸ್ಚರ್ ಕಂಟ್ರೋಲ್ ಬರುತ್ತೆ. ಸೊ ಅದರಿಂದನೇ ಕೂಡ ನಾವು ಬೂಟ್ ಲಿಡ್ ಓಪನ್ ಮಾಡ್ಬೋದು. ಎಲೆಕ್ಟ್ರಾನಿಕ್ ಟೈಲ್ ಗೇಟ್ ಅಂತ ಏನಿಲ್ಲ, ಹೈಡ್ರಾಲಿಕ್ ಬರುತ್ತೆ. ಸೊ ಹೈಡ್ರಾಲಿಕ್ ಸ್ಟಡ್ಸಿಂದ ಮೇಲ್ಗಡೆ ಹೋಗುತ್ತೆ. ಸೊ ನಾವೇ ಕ್ಲೋಸ್ ಮಾಡ್ಕೊಳೋವಂಥದ್ದು. ಆ್ಯಂಡ್ ರಿಯರ್ ಸೆಕ್ಷನು ಮೇಜರ್ ನಮಗೆ ರಿಯರ್ ಸೆಕ್ಷನಿಂದನೇ tata curvv ಅಂತ ಗೊತ್ತಾಗೋದು. ಹೊಸದಾಗಿ ಇಂಟ್ರೊಡ್ಯೂಸ್ ಆದಂಥ ಕೂಪೆ ಡಿಸೈನು. ಸೊ ನೋಡೋಕೆ ಕೂಡ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ನಿಮಗೂ ಏನು ಅನಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋದಾದರೆ best in this segment boot space ಅಂತಲೇ ಹೇಳ್ಬೋದು. Five hundred litres boot space ಬರುತ್ತೆ. ಸೊ ಇದಕ್ಕಿಂತ ಇದು ರೈವಲ್ಸಲ್ಲಿ ಕೂಡ ನೀವು ನೋಡಿದ್ರೆ five hundred litres boot space ಯಾವ ಕಾರಲ್ಲೂ ಕೊಟ್ಟಿಲ್ಲ. ಸೊ ನಮ್ಮ ಟಾಟಾ ಕರ್ವಲ್ಲಿ five hundred litres boot space ಬರುತ್ತೆ. ಅದ್ರ ಜೊತೆ ನಾವು ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಕೂಡ ಮಾಡಿದ್ರೆ ಇನ್ನೂ ಬೇಜಾನ್ ಟ್ರಿಮೆಂಡಸ್ ಬೂಟ್ ಸ್ಪೇಸ್ ಅಂತಲೇ ಹೇಳ್ಬೋದು. ಬೇಜಾನ್ ಲಗೇಜ್ಗಳನ್ನ ತೊಗೊಂಡು ಹೋಗುವಂಥದ್ದು. ಆ್ಯಂಡ್ ಫೈವ್ ಪರ್ಸನ್ ಅದ್ರ ಜೊತೆ ಪ್ರತಿಯೊಂದು ಲಗೇಜು ಕೂಡ ಇಟ್ಕೊಂಡು ಹೋಗುವಂಥ ಕಂಪ್ಯಾಬಿಲಿಟಿ ಇದೆ ಸೊ ಈ ಕಾರಲ್ಲಿ. ಆ್ಯಂಡ್ ಇನ್ನು ನಮಗೆ ಸ್ಪೇರ್ ವೀಲ್ ಬಂದು ನಾರ್ಮಲ್ ಸ್ಟೀಲ್ ರಿಮ್ಸೇ ಬರುತ್ತೆ. ಅದು ಒನ್ ಇಂಚ್ ಸ್ಮಾಲರ್ ಇರುತ್ತೆ ನಾರ್ಮಲ್ ರೆಗ್ಯುಲರ್ ಅಲಾಯ್ ವೀಲ್ಸಿಗಿಂತ. ಆ್ಯಂಡ್ ಕ್ಯಾರಿಯರ್ ಟ್ರೇ ಕೂಡ ಇದೆ. ಸೊ ಬೂಟ್ ಸ್ಪೇಸೇ ಇದ್ರ ಮೇಜರ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. Five hundred litres boot space ಬರುತ್ತೆ. ಆ್ಯಂಡ್ ಬೂಟ್ ಬೂಟ್ ಲೈಟ್ ಕೂಡ ಇದೆ. ಆ್ಯಂಡ್ ಇಲ್ಲೂ ಕೂಡ ಒಂದು ಸ್ಮಾಲ್ ನಮಗೆ ಹುಕ್ ಬರುತ್ತೆ. And major J B L subwoofer ನಮಗೆ ರಿಯರಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ಫೋರ್ ಟ್ವೀಟರ್ಸು, ಫೋರ್ ಸ್ಪೀಕರ್ಸ್ ಬರುತ್ತೆ. ಅದ್ರ ಜೊತೆ ನಮಗೆ ಸಬ್ ಊಫರ್ ಬಂದು ರಿಯರಲ್ಲಿದೆ. ಸೊ ಇನ್ನು ಆಡಿಯೋ ಸಿಸ್ಟಮ್ ಬಗ್ಗೆ ಏನು ಮಾತಾಡೋಂಗಿಲ್ಲ, ಅಲ್ಟಿಮೇಟ್ ಆಡಿಯೋ ಸಿಸ್ಟಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಹೈಡ್ರಾಲಿಕ್ ಸ್ಟಡ್ಸ್ ಕೊಟ್ಟಿದ್ದಾರೆ ಇಲ್ಲೂ ಕೂಡ ನಮಗೆ. ಆ್ಯಂಡ್ ಹ್ಯಾಂಡಲ್ ಇದೆ ಫಾರ್ the close ಮಾಡೋಕ್ಕೆ. ಆ್ಯಂಡ್ ಈಸಿಯಾಗಿ ಕೂಡ ಕ್ಲೋಸ್ ಮಾಡ್ಬೋದು. ಎಲ್ ಇ ಡಿ ಇಂಡಿಕೇಟರ್ಸ್ ನೀವು ನೋಡಿದ್ರಿ, ಏನು ಸಕ್ಕತ್ತಾಗಿ ಕಾಣಿಸುತ್ತೆ ಕಾರು. ಸೇಫ್ಟಿ ಫೀಚರ್ಸಲ್ಲಿ Tata Curvv Accomplished A ಪ್ಲಸ್ಸಿಂದ ನಮಗೆ six air bags, A B S with E B D ಬರುತ್ತೆ. ಸೊ ಅದ್ರ ಜೊತೆ E S C, all four disc brakes ಬರುತ್ತೆ, hill hold assist, hill descent control and front and rear parking sensors. ಅದ್ರ ಜೊತೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಬರುತ್ತೆ ಪ್ರತಿಯೊಂದು ಕಡೆನೂ. ಆ್ಯಂಡ್ ಐಸೋಫಿಕ್ ಚೈಲ್ಡ್ ಸೀಟ್ ಮೌಂಟ್ಸು, ಅದ್ರ ಜೊತೆ tyre pressure monitor system, T P R M S ಅಂತ ಹೇಳ್ಬೋದು. And three point seat belts for all the seats. ಎಲ್ಲ ಸೀಟ್ಗೂ ಕೂಡ ನಮಗೆ ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ಸ್ ಬರುತ್ತೆ. And auto light and auto wipers, auto L E D headlamps ಬರುತ್ತೆ ಹಾಗೂ ಆಟೋ ವೈಪರ್ಸ್ ಕೂಡ ಬರುತ್ತೆ ಅಂತ ಹೇಳ್ಬೋದು ಅಕಂಪ್ಲೀಟ್ ಅಕಂಪ್ಲಿಸ್ಡ್ ಎ ಪ್ಲಸ್ ವೇರಿಯಂಟಲ್ಲಿ. ಬೇಸಿಕ್ ಫೀಚರಿಂದನೂ ಟಾಪ್ ಎಂಡ್ ಮಾಡಲ್ವರೆಗೂ ಬರೋ ಫೀಚರ್ಸ್ನೇ ನಾವು ಸ್ಟ್ಯಾಂಡರ್ಡ್ ಫೀಚರ್ಸ್ ಅಂತೀವಿ. ಸೊ ಅದ್ರಲ್ಲಿ ನಮಗೆ ಸಿಕ್ಸ್ ಏರ್ ಬ್ಯಾಗ್ ಸ್ಟ್ಯಾಂಡರ್ಡ್ ಆಗಿರುತ್ತೆ, E B D, A B S, traction control, hill hold assist, ಪ್ರತಿಯೊಂದು ಫೀಚರ್ಸ್ಗೂ ಕೂಡ ಈ ಸ್ಟ್ಯಾಂಡರ್ಡ್ ಈ ಫೀಚರ್ಸ್ ಎಲ್ಲ ಸ್ಟ್ಯಾಂಡರ್ಡಲ್ಲೇ ಇರುತ್ತೆ. ಸೊ ಇನ್ನು ಇಂಟೀರಿಯರ್ಸ್ ನೋಡೋಣ. ಸೊ ಇಂಟೀರಿಯರ್ಸಲ್ಲಿ ಒಳಗಡೆ ವೀಲ್ ಬೇಸ್, ಈ ಕಾರಿನ ವೀಲ್ ಬೇಸ್ ಬಂದ್ಬಿಟ್ಟು ಇಂಟೀರಿಯರ್ ಒಳಗಡೆ ಸಣ್ಣದಾಗಿದೆ, ಬಟ್ ಆಚೆ ನೋಡೋಕ್ಕೆ ದೊಡ್ಡ ಕಾರ್ ಅಂತ ಅನಿಸುತ್ತೆ. ಬಟ್ ಒಳಗಡೆ ಇರೋ ಸ್ಪೇಷಿಯಸ್ ಕ್ಯಾಬಿನ್ ಬಂದು ಸ್ವಲ್ಪ ಕಮ್ಮಿ ಇದೆ, ಯಾಕಂದರೆ five hundred litres boot space ಕೊಟ್ಟಿರೋದ್ರಿಂದ. So ಇನ್ನು ಫೈವ್ ಫುಟ್ ಸೆವೆನ್ ನಾನು, ನನಗೆ ನೀ ರೂಮ್ ಕೂಡ ಪ್ಲೆಂಟಿ ಆಗಿದೆ, ಹೆಡ್ ರೂಮ್ ಕೂಡ ಬೇಜಾನಿದೆ. ಮೋರ್ ದೆನ್ ಸಿಕ್ಸ್ ಫೀಟ್ಗೆ ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ ಸೀಟ್ ಅಂತೂ ಆಗೋದಿಲ್ಲ. ಸೊ ಯಾಕಂದರೆ ಒಂದು ಸೆಗ್ಮೆಂಟ್ ಬೂಟ್ ಸ್ಪೇಸ್ ಕೊಡೋಕ್ಕೆ ಐನೂರು ಲೀಟ್ರ್ ಅನ್ನೋ ಬೂಟ್ ಸ್ಪೇಸ್ ಕೊಟ್ಬಿಟ್ಟು ಸೊ ಒಳಗಡೆ ಇರೋ ಬ್ಯಾಕ್ ಸೀಟ್ ರೋನೇ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ five foot eight is the maximum. ಅದ್ರ ಜೊತೆ ನಮಗೆ ಕೂಪೆ ಆಗಿರೋದ್ರಿಂದ ಕಾರು, ಅದಕ್ಕೋಸ್ಕರ ನಮಗೆ ರೂಫು ಲೋ ಅಲ್ಲಿದೆ. ಆ್ಯಂಡ್ ಸನ್ ರೂಫ್ ಮೆ ಸನ್ ರೂಫ್ ಇರೋ ಮೆಕ್ಯಾನಿಸಮ್ ಕೂಡ ಕೆಲಸ ಮಾಡಬೇಕು ಅಂತ ಅದ್ರದ್ದು ಕೂಡ ಒಂದು ಎಲೆಕ್ಟ್ರಾನಿಕ್ಸು, ಅದ್ರದ್ದು ಕೂಡ ಮೋಟ್ರ್ ಎಲ್ಲ ಇರೋದ್ರಿಂದ ಸೊ ನಮಗೆ ಹೆಡ್ ರೂಮು ಪ್ಲೆಂಟಿ ಆಗಿಲ್ಲ. Five foot eight is the maximum comfortable ಈ ಕಾರಿಗೆ ಬ್ಯಾಕ್ ಸೀಟ್ಗೆ. ಸೊ ಅದಕ್ಕಿಂತ ಬೇಜಾನ್ ದೊಡ್ಡ ಇರೋರು ಅಂತೂ ಆಗೋದಿಲ್ಲ. ಆ್ಯಂಡ್ ಇನ್ನು ಇರಲಿ, ಸೊ ಎರಡು ಕಪ್ ಹೋಲ್ಡರ್ಸ್ ಬರುತ್ತೆ ಆ್ಯಂಡ್ ಆಮ್ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ. ಇದು ಕವರ್ ಹಾಕಿರೋದ್ರಿಂದ ಹೊಸ ಕಾರು, ಸೊ ನೋಡೋಕ್ಕೆ ನಿಮಗೆ ಒಂಥರ ಈ ಕಾಪರ್, ಚಾಕ್ಲೇಟ್ ಕಾಪರಲ್ಲಿ ಕೊಟ್ಟಿರೋಂಥ ಕಲರು ನೋಡೋಕೆ ಕೂಡ ಸಕ್ಕತ್ತಾಗಿದೆ. ಆ್ಯಂಡ್ ಹೆಡ್ರೆಸ್ಟು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ. ಮಿಡಲ್ ರೋ ಸೀಟಿಗೆ, ಮಿಡಲ್ ಪ್ಯಾಸೆಂಜರ್ಗೆ ಹೆಡ್ರೆಸ್ಟ್ ಬರೋದಿಲ್ಲ, ಬಟ್ ಲೆಫ್ಟ್ ಆ್ಯಂಡ್ ರೈಟಿಗೆ ಹೆಡ್ರೆಸ್ಟ್ ಬರುತ್ತೆ. And rear A C vents, ಎರಡು U S B A charging socket ಹಾಗೂ ಟೈಪ್ ಸಿ ಚಾರ್ಜಿಂಗ್ ಸಾಕೆಟ್ ಬರುತ್ತೆ. ಸೊ ಒಂಥರ ಫೈವ್ ಫುಟ್ ಏಯ್ಟ್ಗೆ ಕಂಫರ್ಟಬಲ್ ಆಗಿದೆ. And back rest, under thigh support ಕೂಡ ಚೆನ್ನಾಗಿದೆ. ನಾನೇ ಫೈವ್ ಫುಟ್ ಏಯ್ಟ್ ಇರೋದ್ರಿಂದ ನನಗೆ ಒಂದು ಸ್ವಲ್ಪ ಲ್ಯಾಕ್ ಆಗ್ತಿದೆ ಅಂಡರ್ ಥೈ ಸಪೋರ್ಟು. ಇನ್ನೂ ಉದ್ದ ಇರೋರ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಅದೊಂದು ಡ್ರಾಬ್ಯಾಕು ರಿಯರ್ ಸೀಟಲ್ಲಿ. ನಮಗೆ ಇಲ್ಲಿ ಲೈಟ್ ಪ್ಲೇಸ್ಮೆಂಟ್ ಇದೆ ಹಾಗೂ ಇಲ್ಲೂ ಕೂಡ ಒಂದು ಗ್ರ್ಯಾಬ್ ರೈಲ್ ಕೊಟ್ಟಿದ್ದಾರೆ. ಸೊ ನಮಗೆ ಪವರ್ ವಿಂಡೋಸ್ ಕಂಟ್ರೋಲ್ಸು, ಇಲ್ಲೂ ಕೂಡ ಒಂದು ಸ್ಮಾಲ್ ಸ್ಟೋರೇಜ್ ಸ್ಪೇಸು, ಇಲ್ಲಿ ಬಾಟ್ಲ್ ಹೋಲ್ಡ್ರು, ಅದೇ ಥರ ಇಲ್ಲೂ ಕೂಡ ಒಂದು ಸ್ಮಾಲ್ ಹಾಫ್ ಲೀಟ್ರ್ ಬಾಟಲ್ ಇಡ್ಬೋದು. ಸೊ ಒನ್ ಲೀಟ್ರ್ ಬಾಟಲ್ ಅಂತೂ ಸ್ಪೇಷಸ್ ಆಗಿಲ್ಲ. ಆ್ಯಂಡ್ ಜೆ ಬಿ ಎಲ್ ಸ್ಪೀಕರ್ಸ್ ಬರುತ್ತೆ, ಟ್ವೀಟರ್ಸ್ ಕೂಡ ಬರುತ್ತೆ. ಫೋರ್ ಟ್ವೀಟರ್ಸ್, ಫೋರ್ ಸ್ಪೀಕರ್ಸ್ ಬರುತ್ತೆ. ಸೊ ಅದರಿಂದ ಟಾಪ್ ಎಂಡ್ ಮಾಡಲಲ್ಲಿ. ಆ್ಯಂಡ್ ಇಲ್ಲಿ ಟ್ವೀಟರ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ಕೂಡ J B L speaker, chrome finish door handle and lock and unlock ಕೂಡ old school, typical old school lock and unlock ಇದೆಯಲ್ಲ, ಸೇಮ್ ಅದೇ ಥರ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಸಾಫ್ಟ್ ಟಚ್ ಇದೆ ನಮಗೆ, ಲೆದರ್ ಫಿನಿಶ್ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ. ಆ್ಯಂಡ್ ಪ್ಲಾಸ್ಟಿಕ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಫ್ರಂಟ್ ಕೋ ಪ್ಯಾಸೆಂಜರ್ ಸೈಡ್ ನೋಡೋಣ. ಸೊ ಇದರಲ್ಲೂ ನಮಗೆ ಪ್ಯಾಸೆಂಜರ್ ಸೈಡ್ ಕೂಡ ನಾವು ಹೈಟ್ ಅಡ್ಜಸ್ಟಬಲ್ ಮಾಡ್ಬೋದು, ಹೈಟ್ ಕೂಡ ಮಾಡ್ಬೋದು ಆ್ಯಂಡ್ ಲೋ ಕೂಡ ಮಾಡ್ಬೋದು. Ventilated seats highlight of this car ಅಂತಲೇ ಹೇಳ್ಬೋದು. ವೆಂಟಿಲೇಟೆಡ್ ಸೀಟ್ಸ್ ಬರುತ್ತೆ. ಆ್ಯಂಡ್ ಏರ್ ವೆಂಟ್ಸ್ ಕೂಡ ಇಲ್ಲೂ ಕೂಡ ಪ್ಲೇಸ್ ಆಗಿದೆ. ಆ್ಯಂಡ್ ಟೆಕ್ಸ್ಚರ್ ಫಿನಿಶು ನೋಡೋ ಕೂಡ ಸಕ್ಕತ್ತಾಗಿದೆ. ಸಾಫ್ಟ್ ಟಚ್ಚು ಲೆದರ್ ಫಿನಿಶಲ್ಲಿ ಬರುತ್ತೆ. And plastic quality is good. So ten point two five inch infotainment system. Driver side ಹೋದಾಗ ಪ್ರತಿಯೊಂದು ಹೇಳ್ತೀನಿ ನಾನು. ಆ್ಯಂಡ್ ಏರ್ ಬ್ಯಾಗ್ ಬರುತ್ತೆ, ವ್ಯಾನಿಟಿ ಮಿರರ್ ಬರುತ್ತೆ. ಆ್ಯಂಡ್ ಇನ್ನು ಗ್ರ್ಯಾಬ್ ಹ್ಯಾಂಡಲ್ಲು ಕೂಡ ಗ್ರ್ಯಾಬ್ ಹ್ಯಾಂಡಲ್ ಬರುತ್ತೆ. ಸೊ ಪ್ರತಿಯೊಂದು ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. Front and rear height adjustable. Front and rear ಪ್ರತಿಯೊಂದು ಕಾರಲ್ಲೂ ಬರ್ತಿತ್ತು. Height adjustable is the different ಈ ಕಾರಲ್ಲಿ ನಮಗೆ. ಆಮೇಲೆ ವೆಂಟಿಲೇಟೆಡ್ ಸೀಟ್ಸು ಒಳ್ಳೆ ಕಂಫರ್ಟ್ ಸೀಟ್ಸ್ ಅಂತಲೂ ಕೂಡ ಹೇಳ್ಬೋದು. And under thigh support decent full. ನನಗೆ ಅಂಡರ್ ಥೈ ಸಪೋರ್ಟ್ ಬರ್ತಿಲ್ಲ, but decent under thigh support ಅಂತಲೇ ಹೇಳ್ಬೋದು. ಲೆಗ್ ರೂಮ್ ಕೂಡ ಸ್ಪೇಷಿಯಸ್ ಆಗಿದೆ. ಕ್ವಿಕ್ ಟಾಪ್ ಫೀಚರ್ಸ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಇದ್ರಲ್ಲಿ ನಮಗೆ ಟಾಪ್ ಫೀಚರ್ಸ್ ಆಗಿ ಎಲ್ ಇ ಡಿ ಹೆಡ್ಲೈಟ್ಸ್ ಬರುತ್ತೆ, leather upholstery seats, top end model ಪ್ರತಿಯೊಂದು ಕಾರಲ್ಲಿ ಬಂದೇ ಬರುತ್ತೆ. ಆ್ಯಂಡ್ ಪವರ್ ಡ್ರೈವರ್ ಸೀಟ್ ಬರುತ್ತೆ, ಎಲೆಕ್ಟ್ರಿಕ್ ಅಡ್ಜಸ್ಟಬಲ್ ಆಗಿ ನಾವು ಡ್ರೈವರ್ ಸೀಟ್ನ ಅಡ್ಜಸ್ಟ್ ಮಾಡ್ಬೋದು. And ten point two five inch D digital infotainment system ಬರುತ್ತೆ. Wireless Android Auto, Apple CarPlay ಪ್ರತಿಯೊಂದು ಕಾರಲ್ಲೂ ಇದ್ದೇ ಇದೆ. So connected tech, panoramic sunroof. Highlight of this car ಬಂದು level two ADAS, panoramic sunroof, front seat where ventilated seats. So ಮೇಯ್ನಾಗಿ boot space five hundred litres boot space ಬರುತ್ತೆ. And nine speaker J B L sound system ಬರುತ್ತೆ. So four tweeters, four speakers, one subwoofer ಬರುತ್ತೆ. Wireless phone charger, air purifier, rear seat recline ಕೂಡ ಮಾಡ್ಬೋದು ನಾವು for the better head room and ಒಳ್ಳೆ ಕಂಫರ್ಟಬಲ್ಗೋಸ್ಕರ. Rear seat recline and rear A C vents obviously ಬಂದೇ ಬರುತ್ತೆ. And power gesture controlled boot lid. So power ಗೆಸ್ಚರಲ್ಲೇ ಕೂಡ ನಾವು ಬೂಟ್ ಲೀಡ್ ಕೂಡ ಓಪನ್ ಮಾಡ್ಬೋದು. ಎಲೆಕ್ಟ್ರಿಕ್ ಪಾರ್ಕಿಂಗ್ ಬ್ರೇಕ್ ಬರುತ್ತೆ, ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕು. ಸೊ ನೋಡಿದ್ರಲ್ಲ ಹೊಸ ಟಾಟಾ ಕರ್ವು. ಸೊ ಇದ್ರಲ್ಲಿ ನಮಗೆ ಪ್ರೈಸಸ್ಸು ಟೆನ್ ಲ್ಯಾಕ್ಸಿಂದ ನೈನ್ಟೀನ್ ಲ್ಯಾಕ್ಸ್ವರೆಗೂ ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಮೋರ್ ದೆನ್
ತರ್ಟಿ ಸಿಕ್ಸ್ ವೇರಿಯಂಟ್ಸ್ಗಳಿದೆ. ಸೊ ಚೆಕ್ಔಟ್ ಮಾಡಿ, ಟಾಟಾ ಶೋರೂಮ್ ವಿಸಿಟ್ ಮಾಡಿ ಆ್ಯಂಡ್.